ಸ್ಕಿನ್ ಕೇರ್ ಅಂತೆ, ಬದನೆಕಾಯು ಇಲ್ಲ. ನಂದು ತುಂಬ ಡ್ರೈ ಸ್ಕಿನ್ ಆಯಿತಾ, ತುಂಬ ಅಂದರೆ ತುಂಬ ಡ್ರೈ ಸ್ಕಿನ್ನು. ಸುಮ್ಮನೆ ನನ್ನ ಸ್ಕಿನ್ನೆಲ್ಲ ಹಿಂಗೆ ಪೀಲ್ ಆಗ್ತಾನೇ ಇರುತ್ತೆ, ಸಿಪ್ಪೆ ಸುಲಿತಾನೇ ಇರುತ್ತೆ. ಸೊ ಅದಕ್ಕೆ ಅರೋವನ ಸ್ಕಿನ್ ಆ್ಯಂಡ್ ಹೇರ್ ಕ್ಲಿನಿಕ್ ಅಂತ ಒಂದು ಕ್ಲಿನಿಕ್ ಇದೆ. ಈ ನನ್ನ ಸ್ಕಿನ್ನಿಗೆ ಮೇಕಪ್ಪೇ ಕುತ್ಕೊಳ್ಳಲ್ಲ, ಪೀಲ್ ಆಗಿ ಆಗಿ ಮೇಕಪ್ಪೇ ಆಚೆ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಅವಾಗವಾಗ ಅದು ಅರೋವನ ಸ್ಕಿನ್ ಕ್ಲಿನಿಕ್ಕಲ್ಲಿ ಹೈಡ್ರಾ ಫೇಶಿಯಲ್ ಅಂತ ಮಾಡ್ತಾರೆ. ಸೊ ಅವಾಗ ಅದು ಪೀಲಿಂಗ್ ಸ್ವಲ್ಪ ಕಮ್ಮಿ ಆಗುತ್ತೆ, ಸೊ ಡ್ರೈ ಸ್ಕಿನ್ ಕಮ್ಮಿ ಆಗುತ್ತೆ, ಅದಕ್ಕೋಸ್ಕರ.
ಬಾಳು ಬೆಳಗುಂದಿಯ ಮಗು ತುಂಬಾನೇ ಆರೋಗ್ಯವಾಗಿದೆ. ಬಾಳು ಬೆಳಗುಂದಿಯ ಮಗುವನ್ನ ಇದೀಗ ವಿಡಿಯೋ ಕಾಲ್ ಮಾಡುವ ಮೂಲಕ ಮಗುವನ್ನ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ Gagana. Gagana ಅವರು ಸದ್ಯಕ್ಕೆ ಶೂಟಿಂಗ್ ನಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ತುಂಬಾ ಚೆನ್ನಾಗಿ ಭಾಗಿಯಾಗ್ತಾ ಇದ್ದಾರೆ. ಒಂದು ಬಾರಿ ಇವರು ಮಹಾಸಂಗಮದಲ್ಲಿ ಒಟ್ಟಿಗೆ ಡ್ಯಾನ್ಸ್ ಮಾಡಿದ್ರು, ಅದು ಸಿಕ್ಕಾಬಟ್ಟೆ ವೈರಲ್ ಆಗಿತ್ತು. ಸಾಂಗ್ ಅಂತೂ ಎಲ್ಲರೂ ಕೂಡ ನೋಡಿರ್ತೀರಾ. ದುನಿಯಾ ವಿಜಯ್ ಅಭಿನಯದ ಭೀಮಾ ಸಿನಿಮಾದ ಒಂದು ಸಾಂಗ್ ಸೈಕಾಗೋದೆ ಸೈಕಾದೆ ಒಂದು ಸಿನಿಮಾಗೆ ಸಾಂಗ್ ಗೆ ಡ್ಯಾನ್ಸ್ ಅನ್ನ ಮಾಡಿರ್ತಾರೆ, ಎಲ್ಲರೂ ಕೂಡ ಮೆಚ್ಕೊಂಡಿರ್ತಾರೆ. ಸೊ ಹೀಗಾಗಿ ಉತ್ತಮವಾದಂತಹ ಒಡನಾಟ ಬಾಳು ಬೆಳಗುಂದಿಯ ಜೊತೆ Gagana ಅವರಿಗೆ. ಮಗುವನ್ನ ನೋಡಿ ಖುಷಿ ಪಡ್ತಾರೆ, ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾರೆ. ಅತಿ ಶೀಘ್ರದಲ್ಲಿಯೇ ಮಗನ ನಾಮಕರಣವನ್ನು ಕೂಡ ಬಾಳು ಬೆಳಗುಂದಿ ಮಾಡಲಿದ್ದಾರೆ. ಒಳ್ಳೊಳ್ಳೆ ಹಾಡುಗಳನ್ನ ಆಡುತ್ತಾ ನಿನ್ನೆ ಶಿವಣ್ಣ ಅವ್ರನ್ನು ಕೂಡ ಇಂಪ್ರೆಸ್ ಮಾಡ್ತಾರೆ ಬಾಳು ಬೆಳಗುಂದಿ. ತುಂಬಾ ಚೆನ್ನಾಗಿ ಜನ್ಮದ ಜೋಡಿ ಸಿನಿಮಾದ ಸಾಂಗ್ ಅನ್ನ ಸೆಲೆಕ್ಟ್ ಮಾಡಿ ಆಡ್ತಾರೆ. ಮತ್ತೆ ಶಿವಣ್ಣ ಅವರಿಗೋಸ್ಕರ ಒಂದು ಸ್ಪೆಷಲ್ ಆಗಿರುವಂತ ಹಾಡನ್ನು ಕೂಡ ಡೆಡಿಕೇಟ್ ಮಾಡಿ ಬರೆದುಕೊಂಡು ಬಂದು ಆಡುತ್ತಾರೆ. ಈ ರೀತಿ ಸೂಪರ್ ಆಗಿ ಆಡ್ತಾ ಇದ್ದಾರೆ ಬಾಳು ಬೆಳಗುಂದಿ. ಬಾಳು ಬೆಳಗುಂದಿಯ ಪರ್ಫಾರ್ಮೆನ್ಸ್ ನೋಡಿ ಜಡ್ಜಸ್ ಗಳಂತೂ ಫುಲ್ ಇಂಪ್ರೆಸ್ ಆಗಿ ಹೋಗ್ತಾರೆ. ಬೆಸ್ಟ್ ವಿಶಸ್ ಗಳನ್ನ ತಿಳಿಸ್ತಾರೆ. ಇದೇ ರೀತಿ ಆಟ ಆಡು, ಚೆನ್ನಾಗಿ ಆಡ್ತಾ ಇದೀಯಾ ಅಂತ ಶಿವಣ್ಣ ಅವರು ಕೂಡ ಮೆಚ್ಕೊಳ್ತಾರೆ. ಮತ್ತೆ ಆ ಮಗು ವಿಚಾರಕ್ಕೂ ಕೂಡ ಶಿವಣ್ಣ ಅವ್ರಿಗೂ ಕೂಡ ಸ್ವೀಟ್ ಅನ್ನ ಕೊಡ್ತಾರೆ. ಶಿವಣ್ಣ ಅವರು ಕೂಡ ಆಶೀರ್ವಾದ ಮಾಡ್ತಾರೆ, ಚೆನ್ನಾಗಿ ಜೀವನ ನಡೆಸಿ ಅಂತ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಖುಷಿಯಾಗಿದ್ದಾರೆ, ಉತ್ಸಾಹದಿಂದ ಇದ್ದಾರೆ ಬಾಳು ಬೆಳಗುಂದಿ. Gagana ಅವ್ರಿಗೂ ಕೂಡ ಖುಷಿಯಾಗಿದೆ.